ನಮಸ್ಕಾರ ವೀಕ್ಷಕರೇ, BG ಪ್ಲಸ್ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಕೊಪ್ಪಳ ಜಿಲ್ಲೆಯ ನೂತನವಾಗಿ ಗಂಗಾವತಿ ಕಂದಾಯ ಉಪವಿಭಾಗವನ್ನಾಗಿ ಮಾಡಿ ಇದರ ವ್ಯಾಪ್ತಿಗೆ ಕುಷ್ಟಗಿ ತಾಲೂಕನ್ನು ಸೇರಿಸುವ ರಾಜ್ಯ ಸರ್ಕಾರದ ಮುಂದಿದ್ದ ಪ್ರಸ್ತಾವನೆ ಈಗ ಜಾರಿಗೊಳಿಸಲು ನಿರ್ಧರಿಸಿದ್ದು, ಈ ಬಗ್ಗೆ ಕುಷ್ಟಗಿ ತಾಲೂಕಿನ ರೈತರು, ರಾಜಕಾರಣಿಗಳು, ಮುಖಂಡರು ಹಾಗೂ ವಿವಿಧ ಸಂಘಟನೆಗಳಿಂದ ಭಾರೀ ಆಕ್ರೋಶ ವ್ಯಕ್ತವಾಗಿದೆ. 371J ಕಲಂ ಅನ್ವಯ ಶೈಕ್ಷಣಿಕ ಮತ್ತು ಉದ್ಯೋಗ ಮೀಸಲಾತಿ ಕೋರಿ ಪ್ರಮಾಣಪತ್ರ ವಿತರಣೆ ಕಾರ್ಯಕ್ಕೆ ವಿಳಂಬ ಆಗುತ್ತಿರುವ ಹಿನ್ನೆಲೆ ಕಾರ್ಯಭಾರ ಸರಳೀಕರಿಸಲು ಉದ್ದೇಶದಿಂದ 5 ವರ್ಷಗಳ ಹಿಂದೆ ರಾಜ್ಯ ಸರ್ಕಾರಕ್ಕೆ ನೂತನ ಗಂಗಾವತಿ ಕಂದಾಯ ಉಪವಿಭಾಗ ಮಾಡುವ ಪ್ರಸ್ತಾವನೆ ಸಲ್ಲಿಕೆಯಾಗಿತ್ತು. ಅದನ್ನೇ ಒಪ್ಪಿ ಸದ್ಯ ಜಾರಿಗೆ ತರಲು ನಿರ್ಧರಿಸಲಾಗಿದೆ. ಆದರೆ ಕುಷ್ಟಗಿ ತಾಲೂಕನ್ನು ಕೊಪ್ಪಳ ಜಿಲ್ಲೆಯ ಕಂದಾಯ ವಿಭಾಗದಿಂದ ಬೇರ್ಪಡಿಸಿ ನೂತನ ಗಂಗಾವತಿ ಕಂದಾಯ ಉಪವಿಭಾಗಕ್ಕೆ ಸೇರಿಸಿರುವ ವಿಷಯ ಈ ಪ್ರಸ್ತಾವನೆಯಲ್ಲಿ ಸೇರ್ಪಡೆ ಮಾಡಲಾಗಿದೆ. ಇದನ್ನೇ ಯಥಾವತ್ತಾಗಿ ಜಾರಿಗೊಳಿಸುವ ಈಗಿನ ರಾಜ್ಯ ಸರ್ಕಾರ ನಿರ್ಧರಿಸಿದೆ. ಈ ಬಗ್ಗೆ ಕುಷ್ಟಗಿ ತಾಲೂಕಿನ ರಾಜಕಾರಣಿಗಳು, ವಿವಿಧ ಕ್ಷೇತ್ರಗಳ ಮುಖಂಡರು ಸೇರಿದಂತೆ ವಿವಿಧ ಸಂಘಟನೆಗಳ ಪ್ರಮುಖರು ವಿರೋಧ ವ್ಯಕ್ತಪಡಿಸಿ ನಮ್ಮ ಕುಷ್ಟಗಿ ತಾಲೂಕನ್ನು ನೂತನ ಗಂಗಾವತಿ ಉಪವಿಭಾಗದಿಂದ ಕೈಬಿಟ್ಟು ಕೊಪ್ಪಳ ವಿಭಾಗದಲ್ಲಿ ಮುಂದುವರಿಸಬೇಕು ಎಂದು ಒತ್ತಾಯಿಸುತ್ತಿದ್ದಾರೆ. ಹೈದರಾಬಾದ್ ಕರ್ನಾಟಕ ಪ್ರದೇಶ ವ್ಯಾಪ್ತಿಯ ಗಡಿ ತಾಲೂಕು ಆಗಿರುವುದರಿಂದ ನೆರೆಯ ಗಜೇಂದ್ರಗಡ ಮತ್ತು ಇಳಕಲ್ ತಾಲೂಕಿನ ನಿವಾಸಿಗಳು 371J ಕಲಮಿನ ಮೀಸಲಾತಿ ಪಡೆಯಲು ಒಳನುಸುಳುವ ಆತಂಕವಿದೆ. ಜೊತೆಗೆ ಹನುಮಸಾಗರ, ಹನುಮನಾಳ ಸೇರಿದಂತೆ ಕುಷ್ಟಗಿ, ದೋಟಿಹಾಳ್, ಕ್ಯಾದಿಗುಪ್ಪ ಗ್ರಾಮಗಳ ವ್ಯಾಪ್ತಿಯ ರೈತರು, ವಿದ್ಯಾರ್ಥಿಗಳು, ವಕೀಲರು ಸೇರಿದಂತೆ ಸಾಮಾನ್ಯ ವರ್ಗದ ಜನರಿಗೆ ಕಂದಾಯ ಭೂ ವ್ಯಾಜ್ಯ ಪ್ರಕರಣಗಳ ವಿಚಾರಣೆ ಮತ್ತು ಇತ್ಯರ್ಥಕ್ಕೆ ಸುಮಾರು 100 ಕಿಲೋಮೀಟರ್ ದೂರದ ಗಂಗಾವತಿಗೆ ತೆರಳಲು ತುಂಬ ತೊಂದರೆಯಾಗಲಿದೆ. ಹಾಗಾಗಿ ಕುಷ್ಟಗಿ ತಾಲೂಕನ್ನು ಈ ಹಿಂದಿನಂತೆ ಕೊಪ್ಪಳ ಉಪವಿಭಾಗ ವ್ಯಾಪ್ತಿಯ ಕೇಂದ್ರದಲ್ಲೇ ಮುಂದುವರಿಸುವಂತೆ ಜಿಲ್ಲಾಧಿಕಾರಿಗಳು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಬೇಕು ಎಂದು ವಿವಿಧ ಸಂಘಟನೆಗಳ ಪ್ರಮುಖರು ಬುಧವಾರ ಆಗ್ರಹಿಸಿದ್ದಾರೆ. ರೈತ ಸಂಘ, ಹಸಿರು ಸೇನೆ ನೇತೃತ್ವದ ವಿವಿಧ ಸಂಘಟನೆಗಳ ಪ್ರಮುಖರು ಹಾಗೂ ರೈತರು ಸೇರಿ ಪ್ರತಿಭಟನೆ ನಡೆಸಿದರು.
ನಮ್ಮ ಹಕ್ಕೊತ್ತಾಯ ನಿರ್ಲಕ್ಷಿಸಿದರೆ ಕುಷ್ಟಗಿ ತಾಲೂಕನ್ನು ಸಂಪೂರ್ಣ ಬಂದ್ಗೊಳಿಸಿ ಉಗ್ರ ರೀತಿಯ ಹೋರಾಟ ನಡೆಸಬೇಕಾಗುತ್ತದೆ ಎಂದು ರಾಜ್ಯ ಸರ್ಕಾರಕ್ಕೆ ಕೊಪ್ಪಳ ಜಿಲ್ಲಾಧಿಕಾರಿಗೆ ಬರೆದ ಪತ್ರವನ್ನು ತಹಸೀಲ್ದಾರ್ ಮುಖಾಂತರ ಸಲ್ಲಿಸಿದರು.
ಗಂಗಾವತಿಗೆ ಹೋಗಿ ಮಾಡ್ಕೊಂಡು ಬರಕ್ ಆಗೋದಿಲ್ಲ. ಅದಕ್ಕಾಗಿ ಇವತ್ತು ಈ ವೇದಿಕೆ ಮುಖಾಂತರ ನಾವು ಬೇರೆ ಬೇರೆ ಸಂಘಟನೆಯ ಹಿರಿಯರು ಸೇರಿರುವ ಮೂಲ ಉದ್ದೇಶ ಏನಂತಂದ್ರೆ, ಕುಷ್ಟಗಿಯನ್ನ ಕೊಪ್ಪಳದಲ್ಲಿಯೇ ಮುಂದುವರಿಸಬೇಕು. ಯಾವ ಕಾರಣಕ್ಕೂ ಕೂಡ ಗಂಗಾವತಿಗೆ ಮಾಡಲಿಕ್ಕೆ ನಾವು ತಯಾರಿಲ್ಲ, ನಾವು ಬಿಡೋದಿಲ್ಲ. ಅದು ಎಂತಹದೇ ಹೋರಾಟ ಆಗಲಿ, ಕುಷ್ಟಗಿ ಪಟ್ಟಣ ತಾಲೂಕನ್ನು ಬಂದ್ ಮಾಡುವುದರಾಗಲಿ, ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡುವುದರ ಮೂಲಕ ಆಗಲಿ, ಎಂಥದೇ ದೊಡ್ಡ ಹೋರಾಟ ಬಂದರೂ ಕೂಡ ಆ ಹೋರಾಟವನ್ನು ಮಾಡ್ತೀರ್ತೀವಿ ಹೊರತು ನಾವು ಕುಷ್ಟಗಿ ತಾಲೂಕನ್ನ ಗಂಗಾವತಿ ಉಪವಿಭಾಗಕ್ಕೆ ಸೇರೋದಿಲ್ಲ ಅಂತಕ್ಕಂಥ ಒಂದು ಮಾತನ್ನು ಹೇಳಲಿಕ್ಕೆ ನಾವಿಲ್ಲಿ ಸೇರಿದ್ದೇವೆ.
ಅದೇ ರೀತಿ ಹೈದರಾಬಾದ್ ಕರ್ನಾಟಕ ಯುವಶಕ್ತಿ ಸಂಘಟನೆಯ ಕುಷ್ಟಗಿ ಘಟಕದ ಪ್ರಮುಖರೂ ಸಹ ಇದೇ ವಿಷಯವಾಗಿ ಕೊಪ್ಪಳ ಜಿಲ್ಲಾ ಕೇಂದ್ರದಲ್ಲಿ ಅಪರ ಜಿಲ್ಲಾಧಿಕಾರಿ ಕಚೇರಿ, ಉಸ್ತುವಾರಿ ಸಚಿವರ ಕಾರ್ಯಾಲಯಕ್ಕೆ ಪ್ರತ್ಯೇಕವಾಗಿ ಮನವಿ ಪತ್ರ ಸಲ್ಲಿಸಿದ್ದು ಗಮನಕ್ಕೆ ಬಂದಿದೆ. ವಿವಿಧ ಸಂಘಟನೆಗಳ ಹೋರಾಟಗಳ ಪರವಾಗಿ ಮಾಜಿ ಶಾಸಕರುಗಳು ಧ್ವನಿ ಎತ್ತಿದ್ದಾರೆ. ರೈತರು ಸೇರಿದಂತೆ ವಿವಿಧ ಸಂಘಟನೆಗಳ ಹೋರಾಟದ ಪರ ಮಾಜಿ ಶಾಸಕರಾದ ಅಮರೇಗೌಡ ಪಾಟೀಲ್ ಬಯ್ಯಾಪುರ್ ಹಾಗೂ ಹಸನ್ ಸಾಬ್ ದೋಟಿಹಾಳ್ ಅವರು ಧ್ವನಿ ಎತ್ತಿದ್ದಾರೆ. ಕಳೆದ 5 ವರ್ಷಗಳ ಹಿಂದೆ ಕುಷ್ಟಗಿ ತಾಲೂಕನ್ನು ಗಂಗಾವತಿಯ ಉಪವಿಭಾಗಕ್ಕೆ ಸೇರಿಸಲು ಸರ್ಕಾರಕ್ಕೆ ಪ್ರಸ್ತಾವನೆ ಹೋಗಿತ್ತು. ಅದೀಗ ಸರ್ಕಾರ ಆದೇಶ ಮಾಡಿದೆ ಎಂದು ಜಿಲ್ಲಾಧಿಕಾರಿಗಳು ತಿಳಿಸಿದ್ದಾರೆ. ಇದಕ್ಕೆ ಸಂಘ ಸಂಸ್ಥೆಗಳು, ಹಲವಾರು ಸಂಘಟನೆಗಳು ತೀವ್ರ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಈ ಕುರಿತು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಕುಷ್ಟಗಿ ತಾಲೂಕನ್ನು ಈ ಮೊದಲಿನಂತೆ ಕೊಪ್ಪಳ ವಿಭಾಗದಲ್ಲೇ ಕಾರ್ಯನಿರ್ವಹಿಸಲು ಅನುವು ಮಾಡಿಕೊಡಬೇಕು ಎಂದು ಮನವಿ ಮಾಡಿಕೊಳ್ಳುತ್ತೇವೆ. ಇಲ್ಲವಾದಲ್ಲಿ ಪಕ್ಷಾತೀತವಾಗಿ ತಾಲೂಕಿನ ಜನತೆಯ ಪರವಾಗಿ ಹೋರಾಟ ಮಾಡುವುದಾಗಿ ಕುಷ್ಟಗಿ ಮಾಧ್ಯಮಗಳ ಮುಂದೆ ಹೇಳಿಕೆ ನೀಡಿದ್ದಾರೆ.
ನಮ್ಮ ಜಿಲ್ಲಾಧಿಕಾರಿಗಳಿಗೆ ನಾನು ಕಾಂಟ್ಯಾಕ್ಟ್ ಮಾಡಿದೆ. ಇಲ್ಲ, ಅದು ಈಗಾಗಲೇ 5 ವರ್ಷದ ಹಿಂದೆಯೇ ಹೋಗಿದೆ ಇದು ಪ್ರಸ್ತಾವನೆ. ಯಾಕಂದ್ರೆ ಅವರು ಅದನ್ನೇ ಹೇಳಿದರು, ರಾಜ್ಯ ಆಡಳಿತದ ಒತ್ತಡ ಜಾಸ್ತಿ ಆಗಿ ಈಗ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಎಷ್ಟು ಒತ್ತಡ ಇರುತ್ತೋ ಅಷ್ಟೇ ಒತ್ತಡ ಆಯುಕ್ತರಿಗೂ ಕೂಡ, ಅಸಿಸ್ಟೆಂಟ್ ಕಮಿಷನರಿಗೂ ಕೂಡ ಆಗಕತ್ತೈತೆ. ಅದರ ಸಲುವಾಗಿ ಇನ್ನೊಂದು ಮಾಡಬೇಕು ಅನ್ನೋದನ್ನು ಈಗಾಗಲೇ 5 ವರ್ಷದಿಂದ ಪ್ರಸ್ತಾವನೆ ಕಳಿಸ್ಯಾರ. ಕುಷ್ಟಗಿ ಐತೆ ಇಲ್ಲ ಅನ್ನೋದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಬಂದಿಂದ ನಾನು ತೆಗೆದು ನೋಡಿ ಆಮೇಲೆ ನಿಮಗೆ ಸಾಯಂಕಾಲ ಹೇಳ್ತೀನಿ. ಒಂದು 2 ಮೀಟಿಂಗ್ನಾಗ ಅದೀನಿ ಅನ್ನೋ ಮಾತನ್ನು ಹೇಳಿದರು. ಅದಕ್ಕಾಗಿ ನಮ್ಮದು ಈ ಒಂದು ಪತ್ರಿಕೆಗೆ ಬಂದಿದ್ದಕ್ಕೂ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದ್ದು ಎಲ್ಲವನ್ನೂ ಗಮನಿಸಿದಾಗ ಗಂಗಾವತಿಗೆ ಸದ್ಯದಲ್ಲೇ ಒಂದು ಉಪವಿಭಾಗ ಆಗುವುದರಲ್ಲಿ ಯಾವ ಸಂದೇಹ ಇಲ್ಲ. ಅದಾಗಲಿ, ಅದನ್ನು ನಾವು ಸ್ವಾಗತ ಮಾಡ್ತೀವಿ. ಆದ್ರೆ ಆ ಗಂಗಾವತಿ ಉಪವಿಭಾಗಕ್ಕೆ ನಮ್ಮ ಕುಷ್ಟಗಿ ಇದನ್ನು ತಾಲೂಕನ್ನು ಸೇರಿಸಬಾರ್ದು ಅನ್ನೋದು ಒಂದೇ ಒಂದು ನಮ್ಮ ಬೇಡಿಕೆ.